ತಿರುಗಿಸಿ ಅಣ್ಣ, ಸಾಕು.
ಯಾವ್ದಿದು? ರಾಮ ಅಭಿಮಾನ ಹೇಳಿ ಅಣ್ಣ.
ಗೊತ್ತಿಲ್ಲಪ್ಪ, ಹೆಸರು ಇಟ್ಟಿಲ್ಲ ಅವರು. ಚೆನ್ನಾಗಿದ್ದೀರಾ?
ಬಾಲೆ.
ಸರಿ, ತಿರುಗಿಸಿ ಅಣ್ಣ, ಸಾಕು.
ನಾನು ಬಿಡಿಸ್ಯಾರ.
<laughs>
ಅವು ಬಿಡೋಣ.
ಹ್ಞೂ, ಹೋಗ್ಬಿಡಿ.
ಹಂಗೆ ಆಯ್ತಾ? ಇಲ್ಲೇ ಅವ್ರೆ. ಬಾ. ಕಟ್ಟ ಅಲ್ಲಿ. ಬಾ. ಇನ್ನೊಂದ್ ಸ್ವಲ್ಪ ಹೊಡಿ. ಇನ್ನೊಂಚೂರು ಲೂಸ್ ಬಿಟ್ಟು ಹೊಡಿ.
ಕಟ್ಟು ಸಿದ್ದಣ್ಣ, ಎಳ್ದು ಕಟ್ಟು. ಅಣ್ಣ ನಮಸ್ಕಾರ.
ಹಾಂ, ನಮಸ್ತೆ ಸರ್.
ನಿಮ್ಮ ಅಡ್ರೆಸ್ಸು?
ನಮ್ಮ ಅಡ್ರೆಸ್ಸು ಗುಬ್ಬಿ ತಾಲೂಕು, ತುಮಕೂರು ಜಿಲ್ಲೆ, ಅಮ್ಮನಘಟ್ಟ ನಮ್ಮದು.
ಹ್ಞೂ. ಹ್ಞೂ. ಅಮ್ಮನಘಟ್ಟ.
ಅಮ್ಮನಘಟ್ಟ.
ಅಮ್ಮನಘಟ್ಟ. ಹ್ಞೂ. ಇವರು ಓನರು?
ಓರಿರಣ್ಣ ಅಂತ ನಮ್ಮ ತಂದೆಯವರೇ.
ನಿಮ್ಮ ತಂದೆಯರೇನೆ?
ನಮ್ಮ ತಂದೆಯವರೇ.
ಹಿಂದ್ ವರ್ಷ ಮಾಡಿದ್ವಲ್ಲ?
ಮಾಡಿದ್ರು ಸರ್.
ಹ್ಞೂ. ಅವೇನಾ ಇಲ್ಲ ಚೇಂಜ್ ಮಾಡಿದ್ರ?
ಇಲ್ಲ ಸರ್, ಚೇಂಜ್ ಮಾಡಿ ನಾನು ಸಪ್ಲಮಲ್ಲಿ ಮಂಜುನಾಥ್ ರೆಡ್ಡಿ ಅಂತ, ಮಂಜುನಾಥ್ ರೆಡ್ಡಿ ಹತ್ರ ತಮ್ಮನ್.
ಹಾಂ. ಹಾಂ. ಹ್ಞೂ. ಇವು ಅವು ಯಾವ್ರಿಗೆ ಹೋದ್ವು ಅವಾಗ? ಹಿಂದ್ ವರ್ಷ ಇದ್ವಲ್ಲ ಅವು?
ಯಾವ ಸರ್? ಹಿಂದ್ ವರ್ಷ ಇದ್ದವು ಅವು ರಾಣಿಬೆನ್ನೂರಿಗೆ ಕೊಟ್ಟೆ.
ರಾಣಿಬೆನ್ನೂರು.
ರಾಣಿಬೆನ್ನೂರಿಗೆ ಕೊಟ್ಟೆ.
ಹ್ಞೂ.
ಮೊನ್ನೆ ಇವು ಸಪ್ಲಮಲ್ಲಿ ಸಿದ್ಧಗಂಗಿಗೆ ಅಂತ ತಗೊಂಬಂದೆ ಸರ್.
ಸಪ್ಲಂ ಜಾತ್ರೆಯಿಂದ ತಂದಿದ್ದು.
ಜಾತ್ರೆಯಿಂದ ತಮ್ಮನ್.
ಹ್ಞೂ. ಇವು ಎಷ್ಟಲ್ಲಿದ್ದಾವೆ ಅಣ್ಣ?
ನಮ್ಮ ಮಂಜಪ್ಪ. ಇವು ಆರಲ್ಲೂ ಒಂದು ಕಡೆ ಮಳೆ.
ಕಡೆ ಮಳೆ. ನಿಮ್ಮ ಹೆಸರು?
siddaraju ಅಂತ.
ನೀವೇ ಎಲ್ಲ ನಿರ್ವಹಣೆ ಮಾಡೋದು?
ಹಾಂ, ನಾವೇ ಸರ್ ನೋಡೋದು.
ಹಾಂ.
ನಮ್ಮ ತಂದೆಯವರು ನೋಡ್ತಾರೆ, ಆಮೇಲೆ ನಾವು ನೋಡ್ಕೊತೀವಿ.
ಹಾಂ. ಹ್ಞೂ. ಇವಕ್ಕೆ ತಿಂಡಿ?
ತಿಂಡಿ ಚಕ್ಕೆ ಬೂಸ, ರವೆ ಬೂಸ, ಜೋಳದ ನುಚ್ಚು, ಬೆಲ್ಲ ಇಂಥವೆಲ್ಲ ಕೊಡ್ತೀವಿ ಸರ್.
ಹಾಂ. ಹಾಂ. ಹ್ಞೂ. ಹ್ಞೂ. ಇಂಥವೆಲ್ಲ ಕೊಡ್ತೀರಾ?
ಕೊಡ್ತೀವಿ.
ಹ್ಞೂ. ಕೆಲಸ ಏನಾದರೂ ಮಾಡಿದ್ದೀರಾ?
ಇಲ್ಲ ಸರ್, ನಾವೇನು ಕೆಲಸ ಮಾಡಿಲ್ಲ, ಸುಮ್ಮನೆ ಶೋ ಕಟ್ಟಿರೋದು.
ಸುಮ್ಮನೆ ಶೋಕಿಗೆ? ಹಾಂ.
ಯಾರನ್ನ ತಗೊಂಡೋಗಿ ಕೆಲಸ ಹೊಡಿತಾರೆ ಹೊಡಿತಾರೆ ಹೊಡಿತಾರೆ.
ಹೊಡಿತಾರೆ. ಎಷ್ಟು ಹೇಳ್ತೀರಣ್ಣ ಬೆಲೆ?
ಸರ್, ಇವು ನಾವು 4,80,000 ಹೇಳ್ತೀವಿ. 80.
4,80,000. ಎಷ್ಟು ವರ್ಷದಿಂದ ಮೇಯಿಸ್ತಾ ಇದ್ದೀರಿ ನೀವು ಈ ಥರ?
ಸರ್, ನಮ್ಮ ತಂದೆಯವ್ರ ಕಾಲದಿಂದಲೂ ನಾವು ಇದನ್ನು ಮಾಡ್ತಾಯಿದ್ವಿ.
ಹಾಂ.
ನಮ್ಮ ತಂದೆಯವರು ಮಾಡ್ತಿದ್ರು.
ಎಲ್ಲ ಶೋಕಿ ವಾರಿನೇ ಕಟ್ತೀರಾ?
ಎಲ್ಲ ಶೋಕಿ ಹೋರಿನೇ, ಎಲ್ಲ ಶೋಕಿ ಹೋರಿ.
ಹ್ಞೂ.
ಇದೊಂದು ಜಾತ್ರೆ, ಚೋಳೂರು ಜಾತ್ರೆ ನಾವು ಮಾಡ್ತೀವಿ.
ಹ್ಞೂ. ಚೋಳೂರಲ್ಲೂ ಹೊಡಿತೀರಾ?
ಹಾಂ, ಚೋಳೂರಲ್ಲೂ ಮಾಡ್ತೀವಿ.
ಹ್ಞೂ.
ಸರಿ ಅಣ್ಣ, ನಿಮ್ಮ ನಂಬರ್ ಹೇಳ್ರಿ.
78 99 45 44 64.
78 99 45 44 64. ಇದೊಂದೇ ಜೊತೆನಾ?
ಹ್ಞೂ, ಇನ್ನೊಂದು ಜೊತೆ ಅವೆ ಸರ್ ಕರ.
ಅಲ್ಲಿ ತೋರಿಸ್ತೀರಾ?
ಹ್ಞೂ, ಎರಡಲ್ಲಿ ಕರ.
ನಡೀರಿ. ಅಣ್ಣ, ಇದೊಂದು ಜೊತೆನಾ?
ಹ್ಞೂ ಸರ್, ಈ ಒಂದು ಜೊತೆ.
ಹ್ಞೂ, ಅದೊಂದು ಜೊತೆ, ಇದೊಂದು ಜೊತೆ,
ಆ ಒಂದು ಜೊತೆ, ಈ ಒಂದು ಜೊತೆ ಸರ್.
ಎರಡು ಜೊತೆ ನಿಮ್ಮವು.
ಎರಡು ಜೊತೆ ನಮ್ಮ ಸರ್.
ಹಾಂ, ಎಷ್ಟು ಹೇಳ್ತೀರಿ ಬೆಲೆ?
ಸರ್, ನಾನು ಇವಕ್ಕೆ 3,75,000 ಹೇಳ್ತಾ ಇದ್ದೀನಿ.
ಹಾಂ ಹಾಂ ಹಾಂ
ಯಾರನ್ನು ಬಂದರೆ ಕೊಡೋಣ ರೈತರಿಗೆ. ಆಮೇಲೆ ಇನ್ನೊಂದು ಏನು ಹೇಳ್ಬೇಕು ಅಂದರೆ, ನಮ್ಮ ಹಳ್ಳಿಕಾರು ದನಗಳು ಸ್ವಲ್ಪ ಕಮ್ಮಿ ಆಗ್ಬಿಟ್ಟಿದ್ದು,
ಹಾಂ, ಕಮ್ಮಿ ಆಗುತ್ತೆ. ಅದು ಜಾತ್ರೆಗಳೆಲ್ಲ ನಡೀಲಿಲ್ವಲ್ಲ, ಅದಕ್ಕೆ ಒಂದು ಸ್ವಲ್ಪ ಇದು.
ಸ್ವಲ್ಪ ಕಮ್ಮಿ ಆಗ್ಬಿಟ್ಟಿದ್ದು.
ಹಾಂ
ಇವಾಗ ಎಲ್ಲ ಮನೆ ಮನೆಗೂ ಹೋರಿಗಳು ಕಟ್ಟಕ್ಕೆ ಹುಡುಗರು ಭಾಳ ಇಷ್ಟಪಡ್ತಾವ್ರೆ.
ಹ್ಞೂ, ಯುವಕರು ಈ ಮುಂದೆ ಬರ್ತಾ ಇದ್ದಾರೆ.
ಏನು ಈಗ ನಾವೆಲ್ಲಾದ್ರೂ ಹೋರಿ ತುಂಬ್ಕೊಂಡು ರೋಡಲ್ಲಿ ಬರ್ತಾ ಇದ್ರೆ ಹುಡುಗರು ಜೈ ಹಳ್ಳಿಕಾರ್ ಜೈ ಹಳ್ಳಿಕಾರ್ ಅನ್ನೋದು ಇದೊಂದು ಸ್ವಲ್ಪ ಹೆಸರುವಾಸಿಗೆ ಆಗೋಯ್ತು.
ಹಾಂ ಹಾಂ, ಹೌದೌದು ಹೌದೌದು.
ಇದು ಭಾಳ ಹೆಮ್ಮೆ ಪಡೋ ವಿಚಾರನೇ.
ಹ್ಞೂ ಹೌದು.
ಆಮೇಲೆ ನೀವು ಯೂಟ್ಯೂಬ್ನವ್ರು ಇದ್ದೀರಾ ಸರ್, ಫಸ್ಟು ನಿಮಗೆ thanks ಹೇಳ್ಬೇಕು ನಾವು.
ಹ್ಞೂ ಹ್ಞೂ ಹ್ಞೂ,
ನಿಮ್ಮಿಂದಲೇ ಎಲ್ಲ ಜನಕ್ಕೆ ಗೊತ್ತಾಗ್ತಾ ಇರೋದು.
ಅಂದರೆ ಜನಕ್ಕೆ ಗೊತ್ತಾಗ್ತಾ ಇರೋದು ಯೂಟ್ಯೂಬ್. ನಾನೊಬ್ಬ.
ಆಮೇಲೆ ನಾವು ಕಟ್ಟಬೇಕು, ನಾವು ಅವ್ರ ಥರ ಬರಬೇಕು ಅನ್ನೋದು ಭಾಳ ಇದಾಯಿತು.
ಹೌದು. ಹ್ಞೂ ಹ್ಞೂ
ನೀವು ಫೀಲ್ಡಿಗೆ ತಂದವರು, ನೀವು ಕಟ್ತಿದ್ದು ನಮ್ಮ ಇಲ್ಲಿ ಅಕ್ಕಪಕ್ಕ ಜನ ನೋಡೋರು, ಇಡೀ ದೇಶನೇ ನೋಡಂಗೆ ಮಾಡಿತ್ತು ನೀವು.
ಹ್ಞೂ ಹೌದು. ಹ್ಞೂ
ಅದಕ್ಕೆ ನಾವು ನಿಮಗೆ thanks ಹೇಳ್ಬೇಕಾಯ್ತು ಬಂತು ಸರ್.
ಹ್ಞೂ ಸರಿ ಅಣ್ಣ, ಇವೆಷ್ಟು?
75,000, 3 ಲಕ್ಷ.
3,75,000. ಅವು
ಅವು 4.80, 4.80.
4.80 ದೊಡ್ಡೋರಿ.
ಹ್ಞೂ, ದೊಡ್ಡವ್ರಿ
ಹ್ಞೂ ಸರಿ, ಮಾರಾಟ ಮಾಡ್ತೀರಾ ಈಗ ಯಾರನ್ನ ಬಂದರೆ?
ಸರ್. ಬಂದರೆ ಕೊಡ್ತೀನಿ ನಾನು, ಬಂದರೆ ಕೊಡ್ತೀನಿ.
ಹಾಂ ಹ್ಞೂ ಸರಿ, ನಿಮ್ಮ ಅಡ್ರೆಸ್ಸು ನಿಮ್ಮ ನಂಬರ್ ಹೇಳಿ ಇನ್ನೊಂದು.
ನಮ್ಮದು ಅದೇ ಗುಬ್ಬಿ ತಾಲೂಕು, ಅಮ್ಮನಘಟ್ಟ.
ಹಾಂ, ಅಮ್ಮನಘಟ್ಟ.
ಅಮ್ಮನ್.
ಅಮ್ಮನಘಟ್ಟಕ್ಕೆ ಬಂದಿದ್ನಲ್ಲ ನೀವು ಎಲ್ಲಿ ನಿಮ್ಮ ಹಾಂ, ಬಂದಿದ್ದೆ, ಮೊನ್ನೆ ಬಂದಿದ್ದೆ ಒಂದು ದಿವಸ.
ಹೌದಾ ಸರ್, ಬಂದಿದ್ರಾ? ಯಾವಾಗ?
ಹಾಂ, ತೋಟದ ವಿಡಿಯೋ ಹಾಕಿದ್ದೆ.
ಹೌದಾ ಸರ್, ಮತ್ತೆ ನಾನು ಅಲ್ಲೇ ಇರೋದು. ಹಾಂ ಹಾಂ, ನಮ್ಮ ಇವರು ಅವರು ತೋಟದ್ದು ಕೃಷಿ ಇಲಾಖೆ ಥರ, ನಮ್ಮ ಮಾಯಣ್ಣರು, ಮಾಯಣ್ಣ ಅಂತ.
ಹೌದೌದು. ಹಾಂ ಹ್ಞೂ
ಪಾಪ ಅವರು ಭಾಳ ಕ್ರೇಜು ಸರ್ ಅವರು ನಮ್ಮ ಅಮ್ಮಂಗಟ್ಟಲ್ಲಿ.
ಹಾಂ, ಅವರು ಓರಿ ಕಟ್ಟಿದ್ರು.
ಹಾಂ, ಹೌದು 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 ಸರ್.
ಹ್ಞೂ ಸರಿ, ನಿಮ್ಮ ನಂಬರ್ ಹೇಳ್ರಿ ಅಣ್ಣ.
78 99 45 44 64.
78 99 45 44 64.
ಹ್ಞೂ, okay sir, thank you, thank you sir.
ಸರಿ ಅಣ್ಣ, ಆಯ್ತು, thank you.
5 ವರ್ಷ ರವೀಂದ್ರ ಅವರೇ.